Hi, hello ಪೂರೇನ ಯೂಟ್ಯೂಬ್ದ ಫ್ಯಾಮಿಲಿದಾಗಲಿಗೆ ಬೊಲ್ಪದ ಸೊಲ್ಮೆಲು. ಸೊ ಯಾನಿನಿ ಕಾಪುಗು ಪೋವೊಂದುಲ್ಲೆ ಪಿದಡ್ದು ಸಂಡೆ ಬೇಗ. ಎನ್ನ ಕಿಂಜ ಮೆಗ್ಗೆನೆ ಬರ್ತ್ಡೇ. ಸೊ ಒಂಜಿ ಇಲ್ಲ ಪೋದು ಬರ್ಕ ಬಂದು ಪಿದಡ್ನಿ. ಸೊ ಪೋಪುನ್ ಪರ್ಬ ಪುರ ಅಂದು ಅದು ಪಿದಡಿ. ಎನ್ನ ಮೆಗ್ಗೆಗ್ ಮುಲ್ಪಡ್ದಂಚಿ ವಿಶ್ ಮಲ್ಪುಗ. ಆ್ಯಕ್ಚುಲಿ ಅವು ಒಂಜಿ ರೀಲ್ಸ್ ಉಂಡು ಕೇರಳದ ಕಲ್ನ, ಅವೆನ್ ತೂತು ದೆಂಕಲೆಗ್ಲೆ ಎಂಚ ಶೋಕ್ ಮಲ್ಪೆರ್ ಅಕುಲು. ಐಕ್ ಜನ ಮಸ್ತ್ ಬೋಡು.
ರಂಜಿತ್ ಒಂಜಿ ವಿಶ್ ಮಲ್ಪುಗ. Many many happy return of day ರಂಜಿತ್ಗ್.
God bless you with good health and wealth always.
ಮಾತ.
Keep smiling. ಖುಷಿ ಟುಪ್ಪು.
ಆತ್.
ಎಡ್ಡೆ ಮಲ್ತ್ ಕಲ್ಪು, ನಿನ್ನ ಪೂರ ಡ್ರೀಮ್ಸ್ ಫುಲ್ಫಿಲ್ ಆವಡ್ ಇಂದಕ್ಕೇನೊಂದು ಪೋಪಿನಿದ್ದೆ. ಇನ್ನಿದ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಹಿಂಗ ನೀ ರಂಜಿತ್ನ ಬರ್ತಡೇದ ಒಂಜಿ ಕೇಕ್ ಕಟ್ ಮಲ್ಪರೆಗ್ ಗ್ರೌಂಡ್ಗೆ ಬೈದ. ತುಕ ಓಪನ್ ಮಲ್ಪ್ಲೆ ಚೂರು ತುಕ ಜ್ಯೋತಿನ ಲೆಕ್ಕೊಡ್ಗೆ. ಊರು ಒಟ್ಟಾತೆ ತುಕ. ಏ, ಮಳೆ ಬರ್ತದೆ ಬೇಗ.
ಲಕ್ಷ್ಮೀ ಪಟಾಕಿ.
Happy birthday. May the good God bless you. May the good God bless you and keep ನಂಗೆ ಬೇಡ, ನೀನು ಹೋಗು, ನೀನು ಹೋಗು. <laughs> ಆ, ಪೋಲೆ ಪೂರ ರವೀಣ ಪೋಲೆ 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 ಪೋಲೆ. ಅಯ್ಯಯ್ಯ.
ಅಂದ ಬರ್ಸ ಬರೊಂದುಂಡಾತ. ಫ್ರೀಸರ್ ಅತ್ತಪ್ಪ, ನಾ ಹೇಳಿದ್ದೆ. ಎಂತ ನೀರಾಗಿದ್ದ?
ಇಲ್ಲ, ಈಗ ಮಾಡಿದ್ದು ಕೇಕ್.
ಅಯ್ಯೇ.
ನಾಲ್ ಇತ್ತು ನನ್ನ.
ಎಂಚಿನ? ಅಯ್ಯಯ್ಯ. ಎಂಕ್ ರವಿಯಣ್ಣನ ಬರ್ತಡೆಗೆ ಸುನೀಲ್ ಮಲ್ದಿನ ಅಂದವ. ರವಿಯಣ್ಣನ ಬರ್ತಡೇನ ಸುನಿಲ್ಲ ಬರ್ತಡೇನ ಲಾಸ್ಟ್ ಕನ್ಫ್ಯೂಸ್ ಮುರ್ಕು ದಿನೊಮ್ಮೆ. ಯಾನಿತ್ತೆ? ಯಾನ್ಲಿತ್ತೆ?
ಲಾಸ್ಟ್ ಕೊಂಚ ಮೋಸರ್ ಬತ್ತ ಮೋಯ್ ಬೋಡ.
ಅರಂಟದ ಮಾತದ್ದು ಇಡೀ ಕೆಸರ್. ಅವು ಫುಲ್ ಒಂದಾದಿತ್ತನು. ರಡ್ನೇತ ಕೇಕ್ ರೆಡಿ ಆವೊಂದುಂಡು. ಮೂಲಂಜಿ ಕುಡಂಜಿ ಕೇಕ್ ಕಟ್ಟುಂಡುಗೆ. ಒಟ್ಟಾರೆ ರಂಜಿತ್ ಗಿನಿ ಮೂಜಿ ಮೂಜಿ ಕೇಕ್. ಯಾನ್ಲೊಂಜಿ ಕಿಂಜ ಪಣಿತ್ ಕಿಂಜ ಮಲ್ದೆ ಒಂಜಿ. ಬರ್ತಡೆ ಪೊರ್ಲು ಶರ್ಟ್ ಬರ ಮಾಡಂಬ ಇದು. ಎಲ್ಲ ಒಕ್ಕೆಲ್ಲ ಅನ್ಸಲ್ಲ. ಇವಾನ್ ಬಾಬು ಆಯ್ಗ ಸ್ವರಪುರಕ್ಕೆ ಕಿರಿಕಿರಿ ಒಂದುಂಡು.
ಆಯ್ ಪಾತೆರ್ನಾಗ ಎಂಚ ರಿಯಾಕ್ಟ್ ಮಲ್ಪೆ ಗೊತ್ತುಂಡ? ಇಂಚ ಇಂಚ ಪೂರ ಖುಷಿ ಆಪಿನ ಎಂಕ್. ಅಜ್ಜಿ ಬಂದ ಬಾಲದ ದೊಡಮ್ಮ ವಿಲ್ಮಕದಾದ ಒಡಿಯಾ ಇವಲ್ಲ ಏತು ದೊಡಮನ ಉಲ್ಲೇರು ನೆನ್ಸಕ್ಕ ದೊಡಮ್ಮ ಒಂಜಿ ಪೂರ ದೊಡಮನ ಬೇಬಿ ಅಲ್ಲ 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 ಅಲ್ಲ. ಇವನ್ ಬಾಬುಗ್ಲ ಖುಷಿ.
ಅದಕ್ಕೆ ಜಾರಿ ಹೋಗಿ.
ಜ್ಯೋತಿ ಒಂದು ಪಾತ ಜಸ್ಟ್ ದೆತ್ತೊಂದು ಹಸ್ಬೆಂಡ್ ಪಾತ ಜಸ್ಟ್ ಕಟ್ ಮಾಡಿ ನಾನು ವಿಡಿಯೋ ಕಾಲ್ ಪೂರ ದೆಪ್ಪುರ ಉಂಟು.
ಬುಲ್ಪೈರ್ ಬುಲ್ಪೈರ್ ಮಾರೆ ಬುಲ್ಪೈರ್ ಭಾಷೆದ ನಗಲು. ಅಂದ.
ಫೋನ್ ಎಲ್ಲ ಪೂರ್ಲ ಕಡಿಮೆ.
ಆಯ್.
ಬರ್ತ್ಡೇ ಸಾಂಗ್ ಪನ್ಪಿನ ನಿಕಲ ಹ್ಯಾಪಿ ನ್ಯೂ ಇಯರ್. ಕ್ರಿಸ್ಮಸ್ ಸ್ಟಾರ್ಟ್ ಆತುಜಿ. ಶಿಶಿ ಯಪ್ಪ ಏನಯ್ಯ ಶಿಶಿ. ಇವನ್ ತುಲೆ ಇವನ್ ಇವನ್ ಬಾಬು. ಓ ಹಾ ಬೊಕ್ಕ ಹಾ.
ಜ್ಯೋತಿ ಇಡವಲ್ಲ. ಒಂದು ಹಾ ತೆಗ್. ಇತ್ತೆ ಆಯ್ಗೆ ನಾನು ಉಪದ್ರ ಪರಂಡಿಗೆ ಅಕಲೆ ಪ್ಲಾನಿಂಗ್ ಒಂದು ಫುಲ್. ಆಯ್ಗೆ ನಾ ಮಸ್ತ್ ಉಪದ್ರ ಪರಂಡಿಗೆ ಏನ ಉಪದ್ರ ಅಂತ ಗೊತ್ತಿಜ್ಜಿ. ಆಯ್ಕೆ ಮಗು ಪೂರ ಪ್ಲಾನಿಂಗ್ ಮಲ್ಪು. ಅಯ್ಯೋ ದೇವ. ಹಾ ಸರಿ. ಏರಂದು ಎಂಕ್ ಉಪದ್ರ ಬರ್ತದೆ. ಅಕಲ್ ಕೇಕ್ ನಂಚಿಕೊನಲ್ಲೆ ಮೊಕುಲೆ ಬುಂಡ ಪೂರ ಹಾಳು ನಲ್ತದೆ. ಟೆನ್ಷನ್ ಉಂಡವ. ಎಂಚಿನ ಉಪದ್ರ ಅಂತ ಮಾರ್ರೆ. ಏನಮ್ಮೆ ಮಸ್ತ್ ಉಪದ್ರ ಅನ್ಪುಡ್ಚಿಮ್ಮೆ ಪಾಪ. ದಾ ಮರ್ಲುಂಡ.
ಒಂಜಿ 2 ಕೆಜಿ ಮೈದಾ ಇಟ್ಟು, ಒಂಜಿ 2 ಕೆ ಒಂದು ಉಜಾಲ.
ಹೆಚ್ಚಿನ ಅಂತ.
ಪಿನಾಯಿಲ್, ಸಾರಿ, ಪಿನಾಯಿಲ್ ಅತ್ತ, ಒಂದು ಹಾರ್ಪಿಕ್.
She, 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 ಬಾಯಿಗೆಲ್ಲ ಹೋಗದೆ.
ಪೂರ ಪೂರ ಬದಮರ.
ಯು ದೇವರೇ, ಸೀರಿಯಸ್ಲಿ ಪಸ ಇದೆ ನಾವೆಲ್ಲ ತೆತ್ತಿ.
ಪರೆ ದುಶ್ಮನ್ ಕಾಯ ಬಂಡ ಅಲೇನಿ.
ಮರ್ಲ ಮಾರ್ರೆ.
ಜಾತಿ.
ಎಂಚಿನ ಬೇತೆ ಚಡ್ಡಿ ಅಂಡಲ ಪಾಡೊಂದು ಮಿನಿ ನಾನು ಮುರ್ಕವೇರು ಮಗುಲಿ.
ರಂಜಿತ
ಸಾರಿ.
ಹೋಯ್ತ ಸೇಡು ಬಂದ ದೊಂಪ ನಾನು ಯಾರ
ಅಮ್ಮ ಗೊತ್ತಿಲ್ಲ.
ಅಂಚ ಹಾಕೊಡ್ತೀಯ.
ಬುಡ್ಲೆಂಬೆ ಆಯ್ಕೊಂಚೂರು ಎಂಚಿನ ಪೇರ್ದವಣ ಒಂದು.
ಓ ಮೆಹಂದಿ ಮಾರೆ ಒಂದು ತಕ್ಕೊಡ್ತೀರ ಅಣ್ಣ.
ಆ ಯಾರಟ್ಟು ಬೇರೆ ಗೊತ್ತುಂಟ ಆ ಯಾರಂಟು ಗೊತ್ತಿಲ್ಲ.
ಯಾರಂಡಿ ಮತ್ತೆ ಮೆಲ್ಲ ಮೆಲ್ಲ ಮೆಲ್ಲ.
ಎಲ್ಲ ಓಡಿದಲ್ಲ, ಅಯ್ಯಯ್ಯೋ, ಹೌದಾ?
ಎಲೆ ಬಲ ಬಲ ಬಲ. ಐಟ್ ಅಂಬಿಲ್ ಎತ್ತಿಂದ್ಯಾ?
ಮೀಯೇ ಅಯ್ಯಯ್ಯ, ಆಂಡ್ ಮುಗೀತು.
ಫಿನಿಶಿಂಗ್ ಟಚ್ ಅವು. ಏ ಅಲ್ಲಿ ಜಲ್ಲಿ ನಿಂತೆ.
ಈ ನಮ್ನೆ ಆಂಡ್ ಗಮ್ಮತ್ತಾಂಡ್ ಒಟ್ಟಾರೆ ಜೋಕ್ಲೆಗ್ ಒಂಜಿ ಖುಷಿ ಖುಷಿ ಖುಷಿ. ಏನಾಂಡ್? ಏರ್ನ ಅವರಿನಾ?
ನೀರ್ ಬಾರ್ದು ಕಂಫರ್ಟ್ ಇದು ಡೈರೆಕ್ಟ್ ಮಾಡತ್ತಿ ಗುದ್ದಲ್ಪುರ ಎಂಕ್ ಅನುಭವ.
ತುಕ ಅಂಚನೆ ಮಾಡ್ತೇನೆ ಮಕ್ಕಳು. ಸೊ ಮಸ್ತ್ ಶೆಕೆ ಉಂಡು, ಮಸ್ತ್ ಶೆಕೆ ಪಂಡ ಕಂಡಾಪಟ್ಟೆ ಶೆಕೆ. ಶೆಕೆಟ್ ಒಂಜಿ ಲೈಟ್ ಹೆಡ್ಡೆಕ್ಲ ಒಂದುಂಡು, ಆತ್ ಶೆಕೆ. ದಾದನ ಗೊತ್ತಿಜ್ಜಿ, ಬರ್ಸ ಬರ್ಪುಂಡಂದ್ಲ ಇಜ್ಜಿ. ವೆದರ್ ನವೆಂಬರ್ ಟೈಮ್ ಇಂಚ ಪೂರ ಬರ್ಸ ಈತ್ ಶೆಕೆ ಪಂಡ ಒಂಚೂರು ಆಬ್ವಿಯಸ್ಲಿ ಹೆಲ್ತ್ಗೆ ಪೂರ ಪೆಟ್ಟು. ದಾಯೆ ಪಂಡ ಒಂದು ಚಳಿತ ಟೈಮ್, ಚಳಿ ಉಪ್ಪೊಡು. ಈ ಟೈಮ್ ಈ ನಮೂನೆ ಏಪ್ರಿಲ್ ಮೇತ ಟೈಮ್ದ ಶೆಕೆತ ಲೆಕ್ಕ ಉಂಡು ವೆದರ್. ಅಂಚನೆ ಆಂಡ್ ರಡ್ಡ್ ಕಡೆಟ್ ಇನಿ ರಂಜಿತ್ನ ಕೇಕ್ ಕಟ್ಟಿಂಗ್ ಆಂಡ್, ಒಂಜಿ ಗ್ರೌಂಡ್ ಆಂಡ್, ಅಂಚನೆ ಒಂಜಿ ಪಲಾಯನ ಲೆಕ್ಕೊಡೊಂಜಿ ಫುಲ್ ಕಸಿನ್ ನಕಲ್ ನೊಟ್ಟುಗಂಡು ಯಾನ್ಲ ಒಂಜಿ ಕೇಕ್ ಮಲ್ದೆ. ಎನ್ನ ಗೊತ್ತುಂಡತ್ತೆ ಏನು ಪೂರ ಹೆಲ್ದಿ ವೇ ಹೆಲ್ದಿ ವೇ ಒಂದು ಕೇಕ್ ಮಲ್ದೆ. ಇತ್ತೆ ಒಂದೇನ್ಲ ಕಟ್ ಮಲ್ಪಾಗ ಒಂದೇಕ್ ಆ್ಯಕ್ಚುಲಿ ಒಂದೇನ್ಲ ನಾನೆಲ್ಲ ಮಸ್ತ್ ಬೆಟರ್ ಮಲ್ಪೊಲಿ. ಶೋಕ್ ಒಂದು ಅಮಸರಗು ಮಲ್ದಿನಿ. ಇಂಚ ನಂಜಿ ಸಿಂಪಲ್ ಆದ್ ಇಲ್ಲಾಡ್ ಮಲ್ದಿನ ಅಂಚಿತ್. ನಾ ಉಂದೆಕ್ ನಾನೆಲ್ಲ ಕೆಲವೊಂಜೊಂಜಿ ಐಟಮ್ಸ್ನ ಯೂಸ್ ಮಲ್ತೊಂದು ಕ್ರೀಮ್ ಟೈಪು ಚಾಕ್ಲೇಟ್ ಒಂದು ಮೆಲ್ಟ್ ಮಲ್ತದ್ದು ಚಾಕ್ಲೇಟ್ದ ಮಿತ್ ಕೋಟಿಂಗ್ ಅವು ಒಂದು ಮಸ್ತ್ ತಾಳ್ಮೆಡ್ ಮಲ್ದ್ರೆ ಒಂದ ಶೋಕ್ ಆಪುಂಡು. ಉಂದೆಕ್ ಇತ್ತೆ ಕೇಕ್ ಆತುಂಡು, ಬಟ್ ಔಟ್ಲೈನ್ ಅಂದ್ ದಾಲ ಇಜ್ಜ. ಅಂಚ ಒಂಜಿ ಇಂಚ ಕೇಕ್ ದ ಲೆಕ್ಕ ಉಂಡು. ಕ್ರೀಮ್ ಪೂರ ದಾಲ ಇಜ್ಜಿ ದಾತೆ ತೋಪವೆ ತುಲೆ. ಇಂಚ ಶೋಕ್ ಉಂಡು. ಪಂಪ್ಕಿನ್ ಸೀಡ್, ರೋಸ್ ಪೆಟಲ್, ಐಡ್ ಬೊಕ್ಕ ಕ್ಯಾಶು, ಬೊಕ್ಕ ಉಂದು ಸೀಡ್ ಉಂದು ಪೂರ ಒಂತೆ ತೋಜೊಂದುಂಡು. ಬೊಕ್ಕ ಒಂತೆ ಚಾಕ್ಲೇಟ್ ಚಾಕೋ ಪೌಡರ್, ಅಂಚನೆ ಉಂದು ರಾಗಿ ಪೂರ ಮಿಕ್ಸ್ ಮಲ್ತದ್ದು ಮಲ್ದಿನ ಅಂಚಿತ್ನ. ಸಾಫ್ಟ್ ಪೂರ ಉಂಡು, ಬಟ್ ಅವೇ ಒಂತೆ ತೂವರೆಗ್ ದಾದನ ಇನಿ ಇಂಚ ಆತನ. ಬಟ್ ಎಂಚ ಆದುಪ್ಪಡ್, ತಿಂಡ್ರೆಗೆ ಹೆಲ್ದಿ ಆದುಪ್ಪೊಡು ಆತೆ. ಕಿನ್ನಿ ಕೇಕನ್ನು ಕಾಪುಂಡು ಸಿಂಬ. Birthday to you. Happy birthday to you. Happy birthday to you, dear Ranjit. Happy birthday to you. May the good God bless you. May the good God bless you. May the good God bless you. Jeet, happy birthday to you. ಇರ ಮಂಡೆ ಕಟ್ಟೊಂದೇ ಬೈದ್ವಡಪ್ಪ. Long life to ಹೌದದು ಸ್ವಲ್ಪ you, dear Ranjit. Happy long life to you. ಮತ್ತೆ ಎಂತ ನಿನ್ನದು? ಒಂದು ತಿನ್ನೋಡ್ಚಿ. ಫೋಟೋ ತೆಗಿತಿಲ್ಲ ನಾನು.
ಮೈದೆ ಇಲ್ಲ, ಎಂತ ಇಲ್ಲ.
ಸ್ವೀಟ್ ಸ್ವೀಟ್ ಹೇಳ್ದಲ್ಲ ರೆಂಟ.
ಅದು ಹಾಗೇನೆ ಆಗುದು.
ಮತ್ತೆ ಇದೇ ಆಡ ಇದು ಅಷ್ಟು ಸ್ಮೋಕ್ ಇತ್ತು.
ಕರ್ಟನ್ ಮೇಲೆ ತೆಗಿಯ, ಕರ್ಟನ್ ಬರ್ತದೆ. ನಾನು ಸೊಳ್ಳೆಗೆ.
ಜಸ್ಟ್ ಒಂಜಿ ಗೀ ರೈಸ್ ಬೊಕ್ಕೊಂಜಿ ಚಿಕನ್ ಗ್ರೇವಿ ಮಲ್ದಿನ ಅದು ಬೊಕ್ಕ ಕೇಕ್. ಸೊ ಇನ್ನಿತ ವಿಡಿಯೋ ನಾನು ಇಡೀ ಮುಗಿತಂದಿಲ್ಲ. ಸ್ಕಿಪ್ ಮಲ್ಪಂದ ಕಡೆ ಮುಟ್ಟ ತೂಯಿನೈಕ್ ಮಾತೆರೆಗ್ಲ thank you so much. ಅಂಚನೆ ಪೂರ ಎನ್ನ ಯೂಟ್ಯೂಬ್ದ ಫ್ಯಾಮಿಲಿ ತಗೊಲ್ಲೆಗ್ ರಾತ್ರಿದ ಸೊಲ್ಮೆಲು. ಸೊ ಎಲ್ಲ ಬೊಕ್ಕೊಂಜಿ ಹೊಸ ವೀಡಿಯೋ ದೊಟ್ಟುಗು ಬೊಕ್ಕ ತಿಕ್ಕು. ಅದ ಮುಟ್ಟ ಟೇಕ್ ಕೇರ್, ಬಾಯ್ ಬಾಯ್. ಇಂಚನೆ ಸಪೋರ್ಟ್ ಮಲ್ತಂದುಪ್ಪುಲೆ. Thank you so much.